ಓಂ ಗೃಣೀ ಆದಿತ್ಯಾಯ ಸೂರ್ಯಾಯ ಓಂ. ನಮಸ್ಕಾರ ಬಂಧುಗಳೇ, ನಮ್ಮೆಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ tulasi kannada ಚಾನಲಿಂದ ಆತ್ಮೀಯವಾದಂಥ ಸ್ವಾಗತ. ಸ್ನೇಹಿತರೆ, ವಿಶೇಷವಾಗಿ ನಮಗೆ ಇವತ್ತಿನ ದಿವಸ ಅಂದರೆ ಶನಿವಾರ ಆಷಾಢ ಅಮಾವಾಸ್ಯೆ ಪ್ರಾರಂಭ ಆಗ್ತಿದೆ. ಆಷಾಢ ಈ ಅಮಾವಾಸ್ಯೆ ಆದ ನಂತರ ಆಷಾಢ ಮಾಸ ಪ್ರಾರಂಭ ಆಗ್ತಿದೆ. ವಿಶೇಷವಾಗಿ ಈ ಅಮಾವಾಸ್ಯೆಯಲ್ಲಿ ನಿಮಗೆ ಆ ಕಾರಕತ್ವ ಅಂದರೆ ಈ ಅಮಾವಾಸ್ಯೆ ವಿಶೇಷತೆ ಏನಿರುತ್ತೆ, ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ನೋಡಿ. ಯಾರ್ಯಾರು ತಮ್ಮ ಜಾತಕದಲ್ಲಿ ಪಿತೃದೋಷ ಕಾಣ್ತಾ ಇದೆಯಾ? ಪಿತೃದೋಷ ಅಂದರೆ ಭಾಳ ಸರಳವಾಗಿ ನಿಮಗೆ ಗೊತ್ತಿರಬೇಕು. ಸೂರ್ಯನ ಸ್ಥಾನವನ್ನು, ಸೂರ್ಯ ದುಸ್ಥಾನಗಳಲ್ಲಿದ್ದಾಗ, ಸೂರ್ಯನ ಜೊತೆ ಕ್ರೂರಗ್ರಹಗಳಿದ್ದಾಗ, ಹಾಗೆ ಸೂರ್ಯನ ಮನೆಯಲ್ಲಿ ಕ್ರೂರಗ್ರಹಗಳಿದ್ದಾಗ, ಸೂರ್ಯ 9ನೇ ಮನೆಗಳಲ್ಲಿದ್ದಾಗ ನಮ್ಮ ಜಾತಕ ಪಿತೃದೋಷ ಅಥವಾ ನಮಗೆ ಪಿತೃವಿನ ಒಂದು ಯಾವುದಾದ್ರೂ ಶಾಪ ಇದ್ದಾಗ ನಮಗೆ ಜಾತಕದಲ್ಲಿ ಏನಾಗ್ತದೆ ಅಂದರೆ ಗ್ರೋತ್ ಕಡಿಮೆ ಆಗುತ್ತೆ, ಸಹಾಯ ಹಸ್ತ ಸಿಗ್ದಲೇ ಇರತಕ್ಕಂಥ ಸಮಸ್ಯೆಗಳು ಜಾಸ್ತಿ ಆಗ್ಬಿಡುತ್ತೆ. ಈ ಪಿತೃದೋಷ ನಿವಾರಣೆಗೆ ಪಿತೃಪಕ್ಷದಲ್ಲಿ ಎಲ್ಲ ನಾವು ಶ್ರಾದ್ದ ಎಲ್ಲ ಮಾಡ್ತೇವೆ. ಆದರೆ ವಿಶೇಷವಾಗಿ ಈ ಅಮಾವಾಸ್ಯೆ ಅಂದರೆ ಇಲ್ಲಿ ಶನಿವಾರ ಬಂದಿರೋದ್ರಿಂದ ಶನಿವಾರ ಮತ್ತು ಭಾನುವಾರ ಎರಡೂ ದಿವಸಗಳ ಕಾಲ ನಮಗೆ ಅಮಾವಾಸ್ಯೆ ಇದೆ. ಯಾವಾಗ ಅಮಾವಾಸ್ಯೆ ಪ್ರಾರಂಭ? 10 ಗಂಟೆ ಮೇಲೆ ಶನಿವಾರದ್ದು ಇವತ್ತಿನ ದಿವಸ ನಿಮಗೆ ಪ್ರಾರಂಭ ಆಗ್ತದೆ ಶನಿವಾರ. ತದನಂತರ ಭಾನುವಾರದವರೆಗೂ, ಭಾನುವಾರ 10-11 ಗಂಟೆವರೆಗೂ ಕೂಡ ಅಮಾವಾಸ್ಯೆ ಇರ್ತಕ್ಕಂಥ ಸಮಯ. ವಿಶೇಷವಾಗಿ ನಿಮಗೆ ಪಿತೃದೋಷವನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ 5 ಸಂಕಲ್ಪವನ್ನು ಮಾಡಿಕೊಂಡು ಈ 5 ಕಾರ್ಯಗಳನ್ನು ಮಾಡ್ಕೊಳ್ತಾ ಇದ್ದಾಗ ನಿಮಗೆ ಖಂಡಿತವಾಗಿ ನಿಮ್ಮ ಜಾತಕದಲ್ಲಿ ಇರ್ತಕ್ಕಂಥ ಪಿತೃದೋಷ ಖಂಡಿತ ನಿವಾರಣೆ ಆಗ್ತದೆ. ಅದಕ್ಕೆ ಸರಳವಾಗಿರ್ತಕ್ಕಂಥ ಪರಿಹಾರಗಳೇನಿದೆಯಾ ಖಂಡಿತವಾಗಿ ಹೇಳೋಣ. ನೋಡ್ತಾ ಇರಿ ಕೊನೆವರೆಗೂ, ಯಾವುದು ಸ್ಕಿಪ್ ಮಾಡಕ್ಕೆ ಹೋಗ್ಬೇಡಿ. ಈ 5 ಅಂಶಗಳನ್ನು ನೀವು ಮಾಡ್ಕೊಂಡಿದ್ದೆ ಆದಲ್ಲಿ ನಿಮ್ಮ ಜಾತಕ ಉತ್ಕೃಷ್ಟವಾಗ್ತದೆ. ಬರ್ತಕ್ಕಂಥ ಸಮಸ್ಯೆಗಳು, ಸಹಾಯ ಹಸ್ತ ಸಿಗ್ತಕ್ಕಂಥದ್ದು, ಭಾಗ್ಯಸ್ಥಾನ ಅಂತ ಕರಿತೀವಿ ನಾವು 9ನೇ ಮನೆಯನ್ನು. ನಿಮಗೆ ಭಾಗ್ಯೋದಯ ಆಗ್ತಕ್ಕಂಥ ಎಲ್ಲ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ನೋಡಿ, ಆ 5 ಅಂಶಗಳು. ಮೊದಲನೇದಾಗಿ ನೀವು ವಿಶೇಷವಾಗಿ ನೀವು ಯಾರಾದರೂ ಅಂದರೆ ಪವಿತ್ರವಾದಂಥ ಒಂದು ನದಿಯ ತೀರದಲ್ಲಿದ್ದರೆ, ಹತ್ತಿರದಲ್ಲಿ ನದಿಯ ಇದ್ದರೆ ಖಂಡಿತ ಗಂಗಾ ಸ್ನಾನವನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ. ಪವಿತ್ರ ಸ್ನಾನ ಅಂತ ಕರಿತೀವಿ. ಇವತ್ತಿನ ದಿವಸ ಪವಿತ್ರ ಸ್ನಾನವನ್ನು ಮಾಡೋದ್ರಿಂದ ಭಾಳಷ್ಟು ಉಪಯೋಗಗಳು, ಭಾಳಷ್ಟು ಉತ್ಕೃಷ್ಟವಾದಂಥ ಒಂದು ಕಾಲಗಳು ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಗುರುಗಳೇ, ನಮಗೆ ಹತ್ರದಲ್ಲಿ ಎಲ್ಲೂ ನದಿ ಇಲ್ಲ, ನಾವು ಎಲ್ಲಿ ಹೋಗೋಣ? ಖಂಡಿತ ತೊಂದರೆ ಇಲ್ಲ. ನೀವು ಮಾಡ್ತಕ್ಕಂಥ ನೀರಿಗೆ ಗಂಗಾ ಜಲವನ್ನು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ಕೂಡ ಪವಿತ್ರ ಸ್ನಾನ ಆಗ್ತಕ್ಕಂಥ ಸಂದರ್ಭ ಜಾಸ್ತಿ ಇರುತ್ತೆ. ತದನಂತರ ಇದು ಒಂದು ಕೆಲಸವಾದರೆ ಇನ್ನೊಂದು ಕೆಲಸ ಇವತ್ತಿನ ದಿವಸ ವಿಶೇಷವಾಗಿ ಗಿಡವನ್ನು ನೆಡ್ತಕ್ಕಂಥ ಕೆಲಸ ಮಾಡಿ. ನಾನು ಹೇಳ್ತಕ್ಕಂಥದ್ದು ಎಲ್ಲ ಸರಳವಾಗಿರ್ತಕ್ಕಂಥದ್ದು, ನೀವು ಖಂಡಿತ ಮಾಡ್ಬೋದು ಅಂತ ಎಲ್ಲ ಸರಳ ವಿಧಾನಗಳನ್ನು ನಿಮಗೆ ಹುಡುಕಿ ನಾನು ಕಂಡುಕೊಡ್ತಾ ಇದ್ದೆ. ಯಾವ ಗಿಡ ನೆಡ್ಬೋದು ಗಿಡಗಳಿಗೆ? ಹರಳಿ ಗಿಡವನ್ನು ನೆಡ್ತಕ್ಕಂಥ ಕಾರ್ಯವನ್ನು ಮಾಡಿ. ಹರಳಿ ಗಿಡ ಅಥವಾ ಬಾಳೆ ಗಿಡವನ್ನು ನೆಡ್ತು ಕೂಡ ಒಳ್ಳೆಯದಾಗ್ತದೆ. ಜೊತೆಗೆ ನಿಂಬೆ ಗಿಡವನ್ನು ನೆಡ್ತಕ್ಕಂಥ ಕೆಲಸವನ್ನು ಮಾಡ್ಬೋದು. ಜೊತೆಗೆ ತುಳಸಿ ಗಿಡವನ್ನು ನೆಡ್ತಕ್ಕಂಥ ಕೆಲಸವನ್ನು ಈ ಇವತ್ತಿನ ದಿವಸ, ಇವತ್ತು ನಾಳೆ 2 ದಿವಸ ಇರೋದ್ರಿಂದ ಭಾಳ ವಿಶೇಷವಾದಂಥ ನಿಮಗೆ ಲಾಭ ಉಂಟಾಗ್ತದೆ. ಪಿತೃದೋಷಕ್ಕೆ ನಿವಾರಣೆ ಸರಳವಾಗಿ ಕೊಡ್ತಾ ಇದ್ದೇನೆ, ಖಂಡಿತವಾಗಿ ನೋಡ್ಕೊಳ್ಳಿ. ಇದನ್ನು ಈ ಕಾರ್ಯಗಳನ್ನು ಮಾಡ್ತಾ ಬಂದಾಗ ನಿಮಗೆ ಪಿತೃದೋಷ ಖಂಡಿತ ನಿಮ್ಮ ಜಾತಕ ಉತ್ಕೃಷ್ಟವಾಗ್ತದೆ. ಹಾಗೆ ವಿಶೇಷವಾಗಿ ನೋಡಿ, ಯಾವುದಾದ್ರೂ ಹರಿತಕ್ಕಂಥ ನದಿಗೆ, ಯಾವುದಾದ್ರೂ ಆಗಿರ್ಬೋದು, ಒಟ್ಟಲ್ಲಿ ನೀರು ಹರಿತಾ ಇರತಕ್ಕಂಥ ನದಿಗೆ ಗೋಧಿ ಹಿಟ್ಟಿನಿಂದ ದೀಪವನ್ನು ಮಾಡಿ ಆ ದೀಪವನ್ನು ಹರಿತಕ್ಕಂಥ ನದಿಗೆ ಬಿಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆ ಗುರುಗಳೇ ಬರೇ ಗೋಧಿ ಹಿಟ್ಟಿನ ದೀಪ ಮಾಡಿಬಿಟ್ಬಿಡ್ಬೋದಾ? ಹಾಗೇನಿಲ್ಲ. ಸ್ವಲ್ಪ ಆ ದೀಪಕ್ಕೆ ಎಣ್ಣೆ ಹಾಕಿ ಹಚ್ಚಿ ಅದನ್ನು ಹರಿತಕ್ಕಂಥ ನದಿಗೆ ಸಾಯಂಕಾಲ ಮಾಡಿ, ಖಂಡಿತವಾಗಿ ವಿಶೇಷವಾದಂಥ ಲಾಭ ಸಿಗ್ತದೆ. ಹಾಗೆ ಈ ದಿನ ಇನ್ನೊಂದು ಮುಖ್ಯ ಕಾರ್ಯ ಏನಪ್ಪಾ ಅಂತಂದರೆ ಮೀನಿಗೆ ಊಟವನ್ನು ಹಾಕ್ತಕ್ಕಂಥದ್ದು, ಆಹಾರವನ್ನು ಮೀನುಗಳಿಗೆ ಕೊಡ್ತಕ್ಕಂಥ ವಿಶೇಷವಾದಂಥ ಕೆಲಸವನ್ನು ಮಾಡಿ, ಜೊತೆಗೆ ಬಡವರಿಗೆ ಅನ್ನದಾನವನ್ನು ಮಾಡ್ತಕ್ಕಂಥದ್ದು ವಿಶೇಷವಾದಂಥ ದಾನ ಏನಪ್ಪ ಅಂದರೆ ಇವತ್ತಿನ ದಿವಸ ಗೋಧಿ ಮತ್ತು ಬೇಳೆಯಿಂದ ಮಾಡಿರ್ತಕ್ಕಂಥ ಪದಾರ್ಥಗಳನ್ನು ದಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದ್ರಿಂದ ವಿಶೇಷ ಲಾಭ, ಪಿತೃದೋಷ ನಿವಾರಣೆ ಆಗುತ್ತೆ. ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಇವತ್ತು ಸಾಯಂಕಾಲ ಶನಿವಾರ ಇರೋದ್ರಿಂದ ನೀವು ಹನುಮಾನ್ ಚಾಲೀಸವನ್ನು ಆಂಜನೇಯನ ದೇವಸ್ಥಾನದಲ್ಲಿ ಹೋಗಿ ಪಠಣೆ ಮಾಡೋದ್ರಿಂದ ವಿಶೇಷವಾಗಿ ನಿಮ್ಮ ಜಾತಕ ಶನಿಯಿಂದ ಪೀಡಿತವಾಗಿದ್ದರೂ ಕೂಡ, ಶನಿಯ ಸಮಸ್ಯೆ ಇದೆ ಗುರುಗಳೇ, ಸ್ವಲ್ಪ ಶನಿಯ ಅಷ್ಟಮ ಸ್ಥಾನದಲ್ಲಿದೆಯೋ, ಯಾವ ಶನಿಯಿಂದ ಬರ್ತಕ್ಕಂಥ ಎಲ್ಲ ಸಮಸ್ಯೆಗಳು ನಿಮಗೆ ನಿವಾರಣೆ ಆಗ್ತಕ್ಕಂಥದ್ದು ವಿಶೇಷವಾಗಿರುತ್ತೆ. ಖಂಡಿತವಾಗಿ ಯಾರ್ಯಾರು ಈ ನಮ್ಮ ವಿಡಿಯೋಸ್ನ ನೋಡ್ತಿದ್ರೋ ಈ ಕಾರ್ಯಗಳನ್ನು ಮಾಡ್ಕೊಳ್ಳಿ, ಡೆಫಿನೆಟಾಗಿ ನಿಮಗೆ ಒಳ್ಳೇದಾಗ್ತಾ ಬರುತ್ತೆ. ಯಾಕೆಂದರೆ ವಿಶೇಷವಾದಂಥ ಆಷಾಢ ಅದು ಶನಿವಾರ ಬಂದಿರೋದ್ರಿಂದ ಶನಿಯ ಅಮಾವಾಸ್ಯೆ ಇರ್ತಕ್ಕಂಥದ್ದು ಪಿತೃದೋಷ ನಿವಾರಣೆಗೆ ವಿಶೇಷವಾದಂಥ ಕಾಲ. ನೀವೆಲ್ಲೋ ಹೋಗಿ ಪಿತೃದೋಷವನ್ನು ನಿವಾರಣೆ ಮಾಡ್ಕೊಂಬರೋದು ಭಾಳ ಕಷ್ಟ ಆಗ್ತಿದೆ ಗುರುಗಳೇ. ಸರಳವಾಗಿ ನಿಮ್ಮ ಜಾತಕದಲ್ಲಿ ಪಿತೃದೋಷಗಳಿದ್ದಾಗ 9ನೇ ಮನೆ ಆಕ್ಟಿವೇಟ್ ಆಗ್ತಕ್ಕಂಥ ಎಲ್ಲ ಸಂದರ್ಭ ಇವತ್ತಿನ ದಿವಸ ಇದ್ದೇ ಇರುತ್ತೆ. 9ನೇ ಮನೆ ಅಂದರೆ ಭಾಗ್ಯಸ್ಥಾನ ಅಂತ ಕರಿತೀವಿ. ಈ ಸರಳವಾಗಿ ನೋಡಿ, ಯಾವುದೂ ಕೂಡ ನಿಮಗೆ ಅತಿಯಾದಂಥ ಕಷ್ಟಗಳಿಂದ ಕೂಡಿರ್ತಕ್ಕಂಥ ಸೊಲ್ಯೂಷನ್ ನಾನು ಕೊಟ್ಟಿಲ್ಲ, ಬಹಳ ಸರಳವಾಗಿರ್ತಕ್ಕಂಥ ಸೊಲ್ಯೂಷನ್ ಕೊಟ್ಟಿದ್ದೇನೆ. ಈ ಸೊಲ್ಯೂಷನ್ ಮಾಡಿಕೊಂಡಷ್ಟು ಕೂಡ ನಿಮಗೆ ಜಾತಕ ಉತ್ಕೃಷ್ಟ ಆಗುತ್ತೆ. ಇಂಥ ಆಷಾಢ ಬರ್ತಕ್ಕಂಥದ್ದು ಬಹಳ ಅಪರೂಪ ಆಗ್ತದೆ. ಆದರೆ ಶನಿವಾರಗಳಂತೂ ಬರ್ತಕ್ಕಂಥ ಒಂದು ಅಮಾವಾಸ್ಯೆಯನ್ನು ಶನಿ ಅಮಾವಾಸ್ಯೆ ಅಂತ ಕರಿತೀವಿ. 2 ದಿವಸ ಇರೋದ್ರಿಂದ 2 ದಿವಸಗಳ ಕಾರ್ಯಗಳನ್ನು ಮಾಡ್ಕೊಳ್ಳಿ. ವಿಶೇಷವಾಗಿ ನಿಮಗೆ ಇವತ್ತು ಮತ್ತು ನಾಳೆ ಇರೋದ್ರಿಂದ ಈ ನಾನು ಏನು ಈ ಸರಳವಾಗಿ 5 ಟಿಪ್ಸನ್ನು ಕೊಟ್ಟಿದ್ದೇನೆ, ಆ ಟಿಪ್ಸನ್ನು ಮಾಡ್ಕೊಳ್ಳಿ, ನಿಮ್ಮ ಜಾತಕ ಉತ್ಕೃಷ್ಟವಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.